Hi friends, Sujata family vlog ಗೆ ಸ್ವಾಗತ. ಇವತ್ತು ನಿನ್ನೆ ನಾವು ದುರ್ಗದ ಬೈಲಿಗೆ ಹೋಗಿದ್ವಿ. ಅಲ್ಲಿ ಹನುಮ ಜಯಂತಿ ಇತ್ತು ನೋಡ್ರಿ. ಅಲ್ಲಿದ್ದು ಇದು ವಿಡಿಯೋ ಶಾರ್ಟ್ ವಿಡಿಯೋ ಹಾಕಿ ನಿಮ್ಗೆ ಹಾಕ್ಲಿಕತ್ತೀನಿ. ಅಲ್ಲಿದೆಲ್ಲ ನೋಡ್ರಿ, ಇದು ಡ್ಯಾನ್ಸ್ ಅದೆಲ್ಲನೂ ಇತ್ತು. ಬಣ್ಣ ಉಗ್ಗಿ ಎಷ್ಟು ಇದನ್ನು ಮಾಡಿದ್ರು, ಭಾರಿ ಚಂದ ಡ್ಯಾನ್ಸ್ ಅದನ್ನೆಲ್ಲ ಮಾಡಿದ್ರು. ಅಂದ್ರೆ ನಮ್ಗೆ ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಹೋಗಿದ್ವಿ ನಾವು. ಬ್ಯಾಂಗಲ್ಸ್, ಸ್ಟಿಕ್ಕರ್, ಒಂದಿಷ್ಟು ಇನ್ನೂ ಏನೇನೋ ತೊಗೊಂಡೋಗಿದ್ವು ಅಂತಂದು, ಕ್ಲಿಪ್ಸು, ರಬ್ಬರ್ ಬ್ಯಾಂಡ್, ಅದಕ್ಕೆ ಅಲ್ಲಿ ಹೋಗಿದ್ವಿ. ಇಲ್ಲೆಲ್ಲ ನೋಡ್ರಿ, ಇಲ್ಲೆಲ್ಲ ಹಿಂದೂ ಜನ ಆತು, ಒಟ್ಟು ಎಲ್ಲ ಜನ ಸೇರಿ ಎಷ್ಟು ಚಂದ ಇದನ್ನು ಹನುಮ ಜಯಂತಿ ಮಾಡಿದ್ರು. ಅಲ್ಲೆಲ್ಲ ಕುಣಿಯೋದು, ಬಾರಿಸೋದು ಭಾರಿ ಚಂದ ಇತ್ತು. ಇಲ್ಲಿ ಡ್ಯಾನ್ಸ್ ಎಷ್ಟು ಚಂದ ಮಾಡ್ಲಿಕತ್ತಿದ್ರು ನೋಡ್ರಿ. ಇದನ್ನು ಭಾರಿ ಚಂದ ಡ್ಯಾನ್ಸ್ ಮಾಡಿದರು. ಅದನ್ನು ಸ್ವಲ್ಪ ನಿಮ್ಗೆ ಶಾರ್ಟಾಗಿ ವಿಡಿಯೋ ನಾನೆಲ್ಲ ತೊಗೊಂಬಂದೀನಿ ನೋಡ್ರಿ. ಇಲ್ಲಿಂದ ದುರ್ಗದ ಬೈಲಲ್ಲಿ ಸವಿತಾ ಹೋಟೆಲ್ ಇದ್ರಿಗೆ ಒಂದು ಸಂಧ್ಯದಲ್ರಿ, ಅಲ್ಲೇ ಹನುಮ ಜಯಂತಿ ಭಾರಿ ಚಂದ ಆಚರಿಸಿದ್ರು. ಊಟ ಅದನ್ನೆಲ್ಲ ಇಟ್ಟಿದ್ರು ಮಧ್ಯಾಹ್ನ. ಗದ್ದಲ ಅಂದ್ರೆ ಗದ್ದಲಿತ್ತು. ಇಲ್ಲಿ ನೋಡ್ರಿ, ಬ ಗುಲಾಬಿ ಬಣ್ಣ ಹೆಂಗೆ ಉಗ್ಲತ್ತಾರ್ರಿ. ಎಲ್ಲರಿಗೂ ರೋಡ್ ಒಳಗಂತೂ ಕಾಣಂಗಿಲ್ಲ ನೋಡ್ರಿ, ಹಾಗೆಲ್ಲ ನಿಂದು ಮಾಡ್ಲತ್ತಿದ್ರು. ಚೀಲದ ಚೀಲನ ಹಿಡ್ಕೊಂಡೆಲ್ಲ ಆ ಭಾರಿ ಚಂದ ಆಚರಿಸಿದ್ರು ಅನ್ನಿಸ್ತದೆ ನಮಗಂತೂ. ನಾವು ಸಾಯಂಕಾಲ ಹೋಗಿದ್ವಲ್ಲ, ಅವಾಗ ನೋಡಿದ್ದು. ಹೆಣ್ಮಕ್ಳು ಸಹ ನೋಡ್ರಿ ಇಲ್ಲಿ ಹೆಂಗೆ ಯಾವ ಥರ ಬಣ್ಣ ಎಲ್ಲ ಉಕ್ಕೊಂಡ್ಬಿಟ್ರ ಎಲ್ಲರೂ. ಅಲ್ಲಿ ಗಾಡಿ ಇಟ್ರೆ ಗಾಡಿಗೆ ಅದಕ್ಕೆಲ್ಲಾನು ಇದಾಗಿತ್ತು. ನಾವು ಒಂದು ಸ್ವಲ್ಪ ಹಿಂದ್ಕತ್ತ ಸರದು ನಿಂತ್ಕೊಂಡಿದ್ವಿ. ಆ ಇದ್ರ ಪಲ್ಲಕ್ಕಿ ಇತ್ತು. ಪಲ್ಲಕ್ಕಿ ಒಳಗೆ ಹನುಮಂತೇವ್ರ ಮೂರ್ತಿ ಇಟ್ಟು ಅದನ್ನೆಲ್ಲಾನು ಅಲ್ಲೇ ಮೆರವಣಿಗೆ ಮಾಡಿದ್ರು ಸಾಯಂಕಾಲ. ಅಲ್ಲಿದ್ದು ಅದನ್ನು ನಮ್ಗೆ ಅಲ್ಲಿ ತೊಗೊಂಡಿದ್ವಿ. ಇದು ಮಯೂರ ಟೆಕ್ಸ್ಟೈಲ್ ಅಂತದಲ್ಲ, ಅಲ್ಲಿದ ಅದು. ಇದ್ರ ಬಾಜುಕನ ಒಂದು ಹೋಲ್ಸೇಲ್ ಅಂಗಡಿ ಇತ್ತು ಅಲ್ಲಿ ಬ ಇದ್ರೊಳಗೆ. ಅಲ್ಲೆಲ್ಲಾನು ಭಾರಿ ಚಲೋ ನೋಡ್ರಿ. ನೀವೇನೇ ತೊಗೊಂಡ್ರು ಅಲ್ಲಿ ತೊಗೊಬೋದು ನೋಡ್ರಿ ಹೋಲ್ಸೇಲ್ ಅಂಗಡಿ ಒಳಗೆ. ಅಲ್ಲೇ ನಾವು ಬೆಂಗಲ್ಸ್ ತೊಗೊಂಡ್ವಿ, ಒಂದಿಷ್ಟು ರಬ್ಬರ್ ಬ್ಯಾಂಡು, ಕ್ಲಿಪ್ಪು, ಆಮೇಲೆ ಸರ, ಅವು ಏನೇನೋ ಕೋ ನನ್ನ ಮಕ್ಳಿಗೆ ಬೇಕು ಅಂತಂದು ಬಾ ಬ್ಯಾ ಬೇರೆ ಬೇರೆ ಐಟಮ್ಸ್ ಭಾಳ ಮಾತ್ರ ಭಾಳ ತೊಗೊಂಡ್ರು. ಹೋಲ್ಸೇಲ್ ಅಂಗಡಿ ರೀ ಇದು. ಇಲ್ಲೇ ತೊಗೊಂಡ್ವಿ ನಾವು ಒಂದಿಷ್ಟು, ಅವು ಬ್ಯಾಂಗಲ್ಸ್ ಎಂಥವೋ ಇದ್ದು ಅಂತಂದು. ಆಮೇಲೆ ಅಲ್ಲಿಂದ ಸೀದಾ ಇದನ್ನು ಹನುಮಂತೇವ್ರದ್ದು ಇದು ನೋಡ್ರಿ, ಇದು ಇದು ತಕ್ಕೊಂಡು ಹೊಂಟಾರ ಫೋಟೋನ. ಮುಗಿಸ್ಕೊಂಡು ನಾವು ಅಲ್ಲಿಂದ ದುರ್ಗದ ಬೈಲಿಗೆ ಒಳಗೆ ಅಲ್ಲೊಂದಿಷ್ಟು ತೊಗೋಬೇಕು ಅಂತಂದು ಮಾರ್ಕೆಟ್ನೊಳಗೆ ಹೋಗೋಣ ತಡಿ ಅಂತಂದು ನಾ ನಮ್ಮ ಮಗಳಿಗೆ ಸ್ಕೂಲಿಂದು ಸ್ವಲ್ಪ ಬ್ಯಾಂಗಲ್ಸ್ ಅವೆಲ್ಲ ಬೇಕಾಯಿತು, ರಿಬ್ಬನ್ನು ಅವೆಲ್ಲನೂ ಕಲರಿನ್ನು ಅಂತಂದು ಅಲ್ಲಿ ಬರ್ಬೇಕಂತಂದ್ವಿ.
ಹಾ, ಇಲ್ಲಪ್ಪಾ.
ಅಲ್ಲಿ ಬರೋ ಹೋಗೋ ಮುಂದೆ ಐಸ್ ಆ್ಯಪಲ್ ಇದ್ದು, ಅವನನ್ನು ತೊಗೋಬೇಕು ಅಂತಂದು ಒಂದು ಪೂರ್ತಿ ಒಂದು ಹಣ್ಣು ತೊಗೊಂಡಿದ್ವಿ, ಪಾರ್ಸಲ್ ತೊಗೊಂಡು ಹೋಗೋಣ ಅಂತಂದು. ಇದನ್ನು ರುಚಿ ಇರ್ತದೆ ರೀ ಇದು ಐಸ್ ಆ್ಯಪಲ್, ತಂಪು ಇದು ತಿಂದ್ರೆ. ಒಂದ್ವೇಳೆ ಹೀಟ ಉಷ್ಣ ಆಗಿತ್ತಂದ್ರೆ ತಿನ್ಬೋದು ನೋಡ್ರಿ ಇವು. ಐವತ್ತು ರೂಪಾಯಿಗೆ ಒಂದು ಹಣ್ಣು ಕೊಡ್ತಿದ್ರು. ಒಂದ್ರೊಳಗೆ ಮೂರು ಅಥವಾ ನಾಲ್ಕು ಇರ್ತವೆ. ಒಂದು ತೊಗೊಂಡು ಬಂದ್ಮೇಲೆ ಮುಗಿಸ್ಕೊಂಡು ಬಂದ್ವಿ ಅಲ್ಲೇ. ಇದು ಭಗವಾನ್ ಸ್ವೀಟ್ ಒಳಗೆ ಒಂದು ಗಾಡಿ ಇಟ್ಟಿದ್ವಿ, ಅಲ್ಲೇ ಇಷ್ಟು ತೊಗೊಂಡು ಮುಗಿಸ್ಕೊಂಡು ಬಂದೆ ನೋಡಿ. ಇಷ್ಟೇ ನಾನು ವ್ಲಾಗ್ ಮುಗಿಸ್ತೀನಿ. Thank.